ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ ಈ ಒಂದು ನಮ್ಮ ವಿಶೇಷ ಕಾರ್ಯಕ್ರಮ ಗಣೇಶೋತ್ಸವ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇವತ್ತಿನ ದಿನ ಸಮಾಜ ಸೇವಕರು, ಬಂಗಾರದ ಮನುಷ್ಯ ಎಂದೇ ಖ್ಯಾತಿಯನ್ನ ಪಡೆದಂತಹ, ಮೂಲತಃ ದೊಡವಾಡ ಗ್ರಾಮದವರಾಗಿದ್ದು ಬೆಳವಡಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಸುನೀಲ್ ವರ್ಣೇಕರ್ ಅವರು ಇವತ್ತು ನಮ್ಮೊಂದಿಗೆ ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ ಸ್ನೇಹಿತರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ತಮಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ.
ಮೊದಲಿಗೆ ತಮಗೆ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಸರ್, ಯಾವಾಗಲೂ ನೀವು ಒಂದು ಸಮಾಜ ಸೇವೆಯನ್ನ ಮಾಡ್ತಿರ್ತೀರಾ, ಏನಿಲ್ಲ ಒಂದು ವಿಶೇಷ ಕಾರ್ಯಕ್ರಮಗಳ ಮೂಲಕ ಯಾವಾಗಲೂ ಒಂದು ಪ್ರಚಲಿತದಲ್ಲಿ ಇರ್ತೀರಾ ಸರ್, ಯಾವಾಗಲೂ ಸಮಾಜ ಸೇವೆಯನ್ನ ಮಾಡ್ತಿರ್ತೀರಾ, ಅದಕ್ಕೆ ಏನು ನಿಮಗೆ ಸ್ಫೂರ್ತಿ?
ಏನಿಲ್ಲ ಮೇಡಮ್, ನಾವು ಮೂಲತಃ ಬಡತನ ಕುಟುಂಬದಿಂದ ಬಂದವರು. ಅದೇ ರೀತಿಯಾಗಿ ನಾವು ದೊಡ್ಡವಾಡ ಸಂಗಮನಾಥನ ಆಶೀರ್ವಾದ, ಅದೇ ರೀತಿಯಾಗಿ ಬೆಳವಡಿ ಮಲ್ಲಮ್ಮ ಅಲ್ಲಿ ವೀರಭದ್ರೇಶ್ವರನ ಆಶೀರ್ವಾದ, ಅದೇ ರೀತಿಯಾಗಿ ನಮ್ಮ ತಂದೆ ತಾಯಿಯವರ ಆಶೀರ್ವಾದದಿಂದ ನಾವು ದುಡಿತದಲ್ಲಿ ವರ್ಷದಿಂದ ವರ್ಷದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಬರ್ತಾ ಇದೆ. ಅದೇ ರೀತಿಯಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಸ್ಟಾರ್ಟಿಂಗ್ ನಾನು 10 ವರ್ಷದ ಈಚೆಗಡೆ ಒಂದು ಗಣಪತಿಯನ್ನು ಡೊನೇಟ್ ಮಾಡಿದ್ದೆ. ನಮ್ಮ ಎಲ್ಲ ಸಮಾಜ ಹುಡುಗರು ಮಾಡೋದ್ರಿಂದ ಒಂದು ಗಣಪತಿಯನ್ನು ಡೊನೇಟ್ ಮಾಡಿದೆ. ಅದೇ ರೀತಿಯಾಗಿ ಬರ್ತಾ ಬರ್ತಾ 1ರಿಂದ 2, 2ರಿಂದ 3 ಹಿಂಗೆ ಆಗ್ತಾ ಆಗ್ತಾ ಒಂದು ಈ ವರ್ಷದಲ್ಲಿ ನಾವು 11 ಗಣಪತಿಯನ್ನು ಎಲ್ಲ ಕಮಿಟಿಯವರಿಗೂ ವಿತರಣೆ ಮಾಡಿದ್ದೇವೆ.
ಎಸ್ ಸರ್, ಖಂಡಿತ ನಾ ಆ ವಿಷಯವನ್ನ ಕೇಳಲ್ಪಟ್ಟಿದ್ದೀನಿ. ಈ ನೀವು ಯಾವಾಗಲೂ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಿರ್ತೀರಾ. ಈ ಸರಿ ನೀವೇನು ಈ ಗಣೇಶ ಉತ್ಸವದಲ್ಲಿ ಗಣೇಶಗಳನ್ನ ಒಂದು ದಾನವಾಗಿ ಕೊಡುವಂತ ಕಾರ್ಯವನ್ನ ಮಾಡಿದ್ದೀರಾ, ಇದು ನಿಮ್ಗೆ ಮೊದಲೇ ಉದ್ದೇಶ ಇತ್ತಾ ಅಥವಾ ಯಾವ್ದಾದ್ರು ಪ್ರೇರಣೆಯಿಂದ ಮಾಡಿದ್ರ, ಯಾವ ತರ ಸರ್?
ಏನಿಲ್ಲ ಮೇಡಮ್, ನಮ್ಮನ್ನು ಜನಗಳೇ ಬೆಳೆಸಿದ್ದು. ಅವರ ಪ್ರೇರಣೆ ನಮಗೆಲ್ಲ ಯುವ ಬಾಂಧವರು ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ನಮಗೆ ಆ ಕಾರ್ಯಕ್ರಮದಲ್ಲಿ ನಿಂತು ಮಾಡಲ ಕಾರಣ ಹಣದ ಸಹಾಯ ಇರಲಿ, ಅದು ಗಣಪತಿ ಡೊನೇಟ್ ಮಾಡೋದಿರಲಿ, ಆ ರೀತಿ ಎಲ್ಲ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ವಿಶೇಷವಾಗಿ ಈ ವರ್ಷ ಹೇಳಬೇಕೇನೆಂದರೆ, bailhongal ತಾಲೂಕದಲ್ಲಿ ಹಿಂದೂ ಮಹಾಗಣಪತಿ ಎಂದು ಒಂದು ಇಡುತ್ತಿದ್ದರು. ಅದೇ ರೀತಿ ಹುಡುಗರು ಬಂದು ಕೇಳ್ಕೊಂಡ ತಕ್ಷಣ ಹಿಂದೂ ಮಹಾಗಣಪತಿ ಒಂದು ತಾಲೂಕಿಗೆ ಸೀಮಿತ ಇರಲಿ ಅಂತಂದು ಇದೊಂದು ಈ ಸಲ ಒಂದು ಆರ್ಥಿಕ ಸೇವೆಯನ್ನು ಹಿಂದೂ ಮಹಾಗಣಪತಿಗೆ ಮಾಡಿದ್ದೇನೆ.
ಎಸ್ ಸರ್, ನಿಜ. ಈ ಏನೋ ಒಂದು ಎಲ್ಲರೂ ಒಂದೊಂದು ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ, ಅದರಲ್ಲಿ ನಿಮ್ದು ಒಂದು ವಿಶೇಷ ಕಾರ್ಯ ಏನಪ್ಪಾ ಅಂತಂದ್ರೆ ಗಣಪತಿ ಮೂರ್ತಿಯನ್ನ ದಾನವಾಗಿ ಕೊಟ್ಟು ಆ ಒಂದು ಯುವಕರಲ್ಲಿ ಉತ್ಸಾಹ ಇರುತ್ತೆ, ಗಣೇಶ ಹಬ್ಬವನ್ನ ಇದೇ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ಎಷ್ಟೋ ಕಡೆ ಡೊನೇಷನ್ ಅನ್ನ ಕಲೆಕ್ಟ್ ಮಾಡ್ತಿರ್ತಾರೆ. ಯಾರು ನಿಮ್ಮ ಹತ್ರ ಬಂದು ಕೇಳದೇ ಇದ್ರು ಕೂಡ ನೀವೊಂದು ಈ ತರ ಒಳ್ಳೆ ಕೆಲಸವನ್ನ ಮಾಡಿದಿರಿ, ನಾವು ನಿಜವಾಗ್ಲೂ ನಿಮ್ಗೆ ಧನ್ಯವಾದ ಹೇಳಲೇಬೇಕು. ಮತ್ತೆ ನಾವು ಬಹಳ ವಿಶೇಷವಾಗಿ ಕೇಳಲ್ಪಟ್ಟಿದೀವಿ, ನಿಮ್ಮ ಹುಟ್ಟುಹಬ್ಬ ಆಗಿರ್ಬೋದು ಪ್ರತಿಯೊಂದನ್ನು ವಿಶೇಷವಾಗಿ ಮಾಡ್ಕೊಳ್ತೀರಾ. ಲಾಸ್ಟ್ ಟೈಮ್ ನಿಮ್ ಹುಟ್ಟುಹಬ್ಬ ಮಾಡ್ಬೇಕಾದಾಗ ಕೂಡ ನೀವು ಬೇರೆ ಬೇರೆ ಒಂದು ಅನಾಥರಿಗೆ ಮತ್ತು ಅಂಧ ಮಕ್ಕಳಿಗೆ ಎಲ್ರಿಗೂ ಕೂಡ ಒಂದು ಹಣ್ಣು ಹಂಪಲ ವಿತರಣೆ ಮಾಡುವ ಮೂಲಕ ನಿಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊಂಡಿದ್ದೀರಾ. ಅದ್ರ ಕುರಿತಾಗಿ ಏನ್ ಹೇಳ್ತೀರಾ? ಇದೇ ತರ ಮಾಡ್ಕೋಬೇಕಂತ ಪ್ಲಾನ್ ಇತ್ತಾ ಅಥವಾ ಹೆಂಗೆ?
ಇದೇನಿಲ್ಲ ಮೇಡಮ್, ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ, bailhongal ಬಂದ್ವಿ, ಅಂಧ ಮಕ್ಕಳಿಗೆ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ವಿ. ಅದೇ ರೀತಿಯಾಗಿ ಈ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದು ಬ್ರೆಡ್ಡು ಮತ್ತು ಹಣ್ಣು ಮತ್ತು ಹಾಲುಗಳನ್ನೆಲ್ಲ ವಿತರಣೆ ಮಾಡಿದ್ವಿ. ಅದೇ ರೀತಿಯಾಗಿ ಅನಾಥಾಶ್ರಮ, 2-3 ಅನಾಥಾಶ್ರಮಕ್ಕೂ ನಾವು ಫುಡ್ಡನ್ನು ಡೊನೇಟ್ ಮಾಡಿದ್ದೀವಿ. ಅದೇ ರೀತಿ ಅಕ್ಕಿ ಚೀಲ ಕೊಡಿಸೋದು, ಎಲ್ಲ ಥರದ ಒಂದು ಏನು ಮಾಡಬೇಕಲ್ಲ ನಾವೆಲ್ಲ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿಯಾಗಿ ಸಾಯಂಕಾಲ ಹುಟ್ಟುಹಬ್ಬ ನಮ್ಮ ಫ್ರೆಂಡ್ಸ್ ಆಗಲಿ, ಬ್ರದರ್ಸ್ ಆಗಲಿ ಎಲ್ಲರೂ ಕೂಡಿಕೊಂಡು ಒಂದು ಆಚರಣೆ ಮಾಡಲಿಕ್ಕೆ ಅವರು ಎಲ್ಲ ಏರ್ಪಾಡು ಮಾಡೋದು. ಅದೇ ರೀತಿಯಾಗಿ ನಾವು ಪಾಲ್ಗೊಂಡು, ಅದೇ ರೀತಿಯಾಗಿ ಎಲ್ಲ ನಮ್ಮ ಸಹೋದರರು ಸೇರಿ ನಮ್ಮ ಒಂದು ಹುಟ್ಟುಹಬ್ಬವನ್ನು ಅವನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಸರಳವಾಗಿ ರೀತಿಯಲ್ಲಿ ನಾವು ಮಾಡ್ಕೊಳ್ಳೋಂಥ ವಿಚಾರ ಇಲ್ಲ ಅಂದರೂ ಅವರದೇ ಆದಂಥ ಸ್ವಂತ ದುಡ್ಡನ್ನು ಹಾಕಿಕಾರ ಅವರು ಒಂದು ಒಳ್ಳೆಯ ರೀತಿ ಒಳಗೆ ಆಚರಣೆಯನ್ನು ಮಾಡಿದ್ದಾರೆ.
Yes sir. Yes sir, ಖಂಡಿತವಾಗ್ಲೂ ನೀವು.
ಅದೇ ರೀತಿಯಾಗಿ ಮುಂದಿನ ಸಲ ವಿಶೇಷವಾಗಿ ಬರ್ತಡೇ ಸೀಮಿತವಾಗಿ ಈ bailhongal ತಾಲೂಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಹಳ್ಳಿಲಿರ್ತಕ್ಕಂಥ ಯಾವುದಾದ್ರೂ ಒಂದು ಒಬ್ಬೊಬ್ಬ ಮಕ್ಕಳಿಗಾದರೂ ಏನಾದರೂ ಆದರೂ ನನ್ನ ಕಡೆಯಿಂದ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕನ್ನೋ ವಿಚಾರ ಶಕ್ತಿ ಇದೆ. ಈಗ ಹೇಳಲ್ಲ ಮೇಡಮ್, ಅದು ಬರ್ತಡೇ ಬಂದಾಗ ಅದೇ ನನ್ನ ಎಷ್ಟು ಸಾಧ್ಯ ಐತಲ್ಲ ಶಕ್ತಿ ಮೀರಿ ಕೂಡ ಆದರೂ ನಾನು ಆ ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಡೊನೇಟ್ ಮಾಡುವಂಥ ಕೆಲಸವನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತೇನೆ. ನನಗೆ ಇಚ್ಛೆ ಇದೆ ಮಾಡಬೇಕನ್ನೋದು. ಅದು ಹೇಳೋದ್ರಿಂದ ಅದು ಮಾಡಿದ ಮೇಲೆ ಆಮೇಲೆ ಹೇಳ್ತೀನಿ.
ಎಸ್ ಸರ್, ಖಂಡಿತ. ಹೇಳೋದಕ್ಕಿಂತ ಕಾರ್ಯವನ್ನ ಮಾಡಿ ತೋರಿಸೋದು, ಕಾರ್ಯರೂಪಕ್ಕೆ ತಂದ್ಮೇಲೆ ಹೇಳ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
ಹಾಂ, ಹಾಂ,
ಅಷ್ಟೇ ಅಲ್ಲದೆ ನಿಮ್ಮ ಬರ್ತಡೇ ಕೂಡ ಆ ಥರ ಮಾಡ್ಕೊಳ್ಳೋದ್ರಿಂದ ಎಲ್ಲ ದೇವರ ಆಶೀರ್ವಾದ ನಮಗೆ ಸಿಗುತ್ತೆ ಅನ್ನುವಂಥ ಒಂದು ತಾತ್ಪರ್ಯವನ್ನ ಹೇಳಿದ್ದೀರಾ. Okay sir, thank you.
ನಮಸ್ಕಾರ.